ನಾನಂತೂ ಹೋಗಲ್ಲ. ಥೂ, ಹುಟ್ಟು ಬೇವರ್ಸಿ ಮುಂಡೆ, ದುಡ್ಡು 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 ಅಂತ ಸಾಯ್ತಿರ್ತಾಳೆ. ಥೂ, ಅವಳ ಹತ್ರ ನಾನು ಇನ್ಮೇಲೆ ಇರೋದಿಲ್ಲ. ಏನೋ ಅವಾಗ ಬುದ್ಧಿ ಇಲ್ದಲೆ ಹೋದೆ. ಯಾವಳು ಆಗಲ್ಲ, ಯಾರೂ ಆಗಲ್ಲ. ನಮ್ಮ ಮನೆಯೇ ನಮಗೆ ವಾಸಿ, ನಮ್ಮ ಮನೆಯೇ ನಮಗೆ ನೆಮ್ಮದಿ. ಏನು ಮಾಡೋಣಪ್ಪ ಅನ್ನಿಸ್ತೈತೆ ಹೋಗತ್ತ. ಇವಾಗ ಹೆಂಗೆ ರಂಜಿನ ಹೆಂಗೆ ಮಾತಾಡ್ಸೋಣ, ಹೆಂಗೆ ಅವಳ ಹತ್ರ ಕ್ಷಮೆ ಕೇಳೋಣ ಅನ್ನಿಸ್ತೈತಿ. ಇವಾಗ ಏನಾನ ನಾನು ಮಾತಾಡಿದರೆ ಅವಳು ನನ್ನ ಏನಿಲ್ಲ. ಎಷ್ಟು ಸಿಟ್ಟು ಮಾಡ್ಕೊಂಡವಳು, ಯಾಕಂದ್ರೆ ನಾನು ಅವಳಿಗೆ ಅಷ್ಟು ನೋವು ಕೊಟ್ಟು ಹೋದೆ. ಇವಾಗ ನಾನು ಬಂದರೆ ಅವಳು ಏನು ಅನ್ಕಮನ. ನನಗಂತೂ ಒಂಥರ ಬೇಜಾರಾಗ್ತೈತಿ. ಇವಾಗ ಹೆಂಗೆ ಮಾತಾಡ್ಸೋಣ ನಮ್ಗೆ ಆಗ್ತೈತೆ. ಭೂಮಿಗೆ ಹೇಳ್ತೀನಿ ಸುಮ್ಮನೆ. ಭೂಮಿಗೆ ಹೇಳಿದರೆ ಬಾ, ನಾನು ನೀನೇ ಹೇಳಮ್ಮ ಅಂತ ಹೇಳ್ತೀನಿ ಭೂಮಿಗೆ ಅಷ್ಟೇ. ಭೂಮಮ್ಮ, ಭೂಮಮ್ಮ, ಭೂಮಮ್ಮ.
ಯಾರು?
ರಂಜಿನಿ ಬಂದ್ಲು ಅನಿಸುತ್ತೆ. ಅಪ್ಪ, ಭಯ ಆಗ್ತೈತೆ ನನಗೆ ಅವಳು ನೋಡಿದ್ರೆ. ಒಂಥರ ಭಯವಾದಂಗೆ ಆಗ್ತೈತೆ. ಹೆಂಗೆ ಮಕ ತೋರ್ಸೋಣ ಅವಳ ತಾಗ, ಹೆಂಗೆ ಮಾತಾಡೋಣ ಅನ್ನಿಸ್ತೈತೆ. ಯಪ್ಪ, ಮಾತಾಡೋಕ್ಕಾಗಲ್ಲ ಅವಳ ಹತ್ರ.
ಅನ್ಯಾಳ ನೀನೇ ನಡಿ ಆಸೆಕೆ, ನಡಿಯಲೇ ಅಲ್ಕ, ನಡಿ ಆಸೆಕೆ. ನನ್ನ ಮಗನೇ, ನಿನ್ನ ಮಾಕ ನೋಡಿದ್ರೆ ನನಗೆ ಅಷ್ಟಿಷ್ಟು ಸಿಟ್ಟು ಬತ್ತಿಲ್ಲ. ನಡಿಯ ಲೋಪರ್.
ಕ್ಷಮಿಸ್ಬಿಡು ರಂಜಿ, ನನಗೆ ಏನೋ ಬುದ್ಧಿ ಇಲ್ದಲೆ ಇಂಥ ಕೆಲಸ ಮಾಡ್ಕೊಂಡೆ, ಏನು ಮಾಡೋಕ್ಕಾಗಲ್ಲ. ಈಗ ಬರೋಕ್ಕೂ ಆಗ್ದಲೆ ಅನ್ಭವ್ಸೋಕ್ಕೂ ಆಗ್ದಲೇ ನಾನು ತುಂಬ ಅಲ್ಲಿ ಕಷ್ಟಪಡ್ತಿದ್ದೀನಿ. ಏನು ಮಾಡೋಣ, ನನಗೆ ಹೋದಾಗಿಂದಲೂ ಒಂಥರ ನೆಮ್ಮದಿ ಇಲ್ಲ. ಯಾಕಾದರೂ ಹೋದ್ನೋ ಏ ತೆಗಿ, ಯಾವಳು ಆಗಲ್ಲ. ನನಗೆ ಈಗ ಗೊತ್ತಾಗ್ತೈತಿ. ಅಯ್ಯೋ, ನಾನಾಯಿತು, ನಮ್ಮ ಮನೆ ಆಯಿತು ಅಂತ, ನಮ್ಮ ಸಂಸಾರ ಆಯಿತು ಅಂತ ನಾನು ನಿನಗೆ ಮಕ್ಕಳಿಲ್ಲ ಅಂತ ಹೇಳಿ ಹೋದೆ. ಆದರೆ ಅವಳಿಗೂ ಮಕ್ಕಳಾಗಲಿಲ್ಲ. ಈ ಮಕ್ಳು ಇಲ್ದಿಲ್ಲಲ್ಲ ಅಂದ್ರೆ ಪರವಾಗಿಲ್ಲ, ನಾನು ನನ್ನ ಹೆಂಡ್ತಿ ಚೆನ್ನಾಗಿರಬೇಕು ಅಂತ ನನ್ನ ಮನಸ್ಸಿಗೆ ಬರಲಿಲ್ಲ.
ಹೋಗೋ, ಅವಳು ನೆಚ್ಕೊಂಡಿದ್ದಲ್ಲ, ಮಕ್ಕಳಿಲ್ಲ ಅಂತ ಮದ್ವೆ ಆಗಿ ಬಂದಲ್ಲ, ಎಷ್ಟು ಆಡದ್ಲ ಮತ್ತೆ ಅವಳು? ಆಡದ್ಲೇನೋ ಒಂದು ಐದಾರ. ಹ್ಞೂ, ಮಕ್ಕಳು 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 ಅಂತೇಳಿ ಇರೋ ಮಕ್ಕಳನ್ನೇನೆ ನಮ್ಮ ಮಕ್ಕಳು ಅಂತ ಸಾಕೊಂಡಿದ್ರೆ ಮಕ್ಕಳು ಅವರೇನೆ, ಎಲ್ಲ ಮಕ್ಕಳು ಮಕ್ಕಳೇನೆ. ಹ್ಞೂ, ನಮ್ಮ ಮಕ್ಕಳು ಅಂತ ಅನ್ಕೋಬೇಕು ಅವ್ರನ್ನ. ಹ್ಞೂ, ಇವತ್ತು ಭೂಮಿ ಅಕ್ಕನ ಮಗ ಭೂಮಿ ಅಕ್ಕನ ತಕ ಅಷ್ಟೊಂದು ಹೋಗಲ್ಲ. ನಾನು ನನ್ನ ಹತ್ರ ಎಷ್ಟು ಅವನು ಹೆಂಗೆ ಇರ್ತಾನೆ ಎಂಬುದು ನನಗೆ ಗೊತ್ತು. ಹ್ಞೂ, ಸೇಮ್ ನನ್ನ ಮಗ, ನನ್ನ ಮಗ ಇದ್ದಿದ್ರೆ ಅವ್ನು ನನ್ನ ಹೆಂಗೆ ಇಷ್ಟಪಡೋಣ ಹಂಗೇನೆ. ಅವ್ರ ಅಮ್ಮ ಇಂತಕ್ಕೆ ಹೋಗಲ್ಲ, ನಾನು ಹಂಗೆ ಇಷ್ಟಪಡ್ತಾನೆ. ಹ್ಞೂ, ಲೇ ಹೋಗ, ಲೇ ಹೋಗ. ಹ್ಞೂ, ಮಕ್ಕಳಿಲ್ಲ ಅಂತೇಳಿ ಬಿಟ್ಟು ಹೋದವನು ತಿರುಗಿ ಬಂದವನಿ.
ಆಗಲ್ಲ ರಂಜು, ಅದು ಹೇಳೋದು ಕೇಳು.
ಆಗಲ್ಲ ಈಗಲ್ಲ, ಇವೆಲ್ಲ ಬಿಟ್ಬಿಡು. ನೀನು ನೋಡಿದ್ರೆ ನನಗೆ ಅಷ್ಟಿಷ್ಟು ಮೈಯ ಉರಿತಾ ಇಲ್ಲ. ಹಾಂ, ಈಗ ಬಂದಿದ್ಯಲ್ಲ ಲೋಪರ್ ನನ್ನ ಮಗನೇ. ಮಕ್ಕಳು ಆಗಲ್ಲ ಕಣೆ ನಿನಗೆ, ನನಗೆ ಮಕ್ಕಳು ಬೇಕು, ಮಕ್ಕಳಾಗಲ್ಲ ನಿನಗೆ, ಅದಕ್ಕೆ ನಾನು ಇನ್ನೊಂದು ಮದುವೆ ಆಗ್ತೀನಿ, ಇನ್ನೊಬ್ಳು ತಕ ಹೋಗ್ತೀನಿ, ನಿನಗೆ ಮಕ್ಕಳಿಲ್ಲ, ಹ್ಞೂ ಮಕ್ಕಳಾಗ್ಲಿಲ್ಲ ಅಂತಂದರೆ ಏನು ಪ್ರಯೋಜನ ಅಂತ ಹೇಳ್ತಾಳೆ. ಹ್ಞೂ, ಹೇಳ್ತಾನೆ ಲೋಪರ್ ನನ್ನ ಮಗ. ಹ್ಞೂ, ಅವಳಿಗೆ ಮಕ್ಕಳಾಗ್ತಾವಂತೆ, ನನಗೆ ಮಕ್ಕಳು ಆಗಲ್ವಂತೆ. ಆಗಳ ಅವಳಿಗೂ ಆಗಲಿಲ್ಲ ಆ ಲೋಪರ್ ಮುಂಡಿಗೆ. ಹಾಂ, ಆಗಳ ಮಕ್ಕಳಾಗ್ತವೆ ಅಂತ ಅಂದು ಎಷ್ಟು ಜನ ಆದವ ನಿನಗೆ ಮಕ್ಕಳು? ಹಾಂ, ನನಗೆ ಎಷ್ಟೆಲ್ಲ ಅವಮಾನ ಮಾಡಿದೆ. ಆ ನೀನೇ ಅಂದಲ್ಲ ಕಟ್ಕೊಂಡಿರೋ ಗಂಡ ಮಕ್ಕಳಿಲ್ದಾಳು ಅಂತ ಹೇಳಿ ನೀನೇ ಅಂದಲ್ಲ. ಹ್ಞೂ, ಎಂತೆಂಥ ಮಾತು ಅನ್ನಿಸ್ಕೊಂಡಿದ್ದೀನಿ, ನನಗೆ ಎಷ್ಟು ಬೇಜಾರಾಗನ. ಏನು ಮಾಡ್ತೀಯ, ದೇವ್ರು ಕೊಟ್ಟಿದ್ರೆ ನಾನು ಅಡಿತೀನಿ, ಅಡಿತಿದ್ದೆ. ಹ್ಞೂ, ದೇವ್ರು ಕೊಡಲಿಲ್ಲ, ಏನು ಮಾಡೋದು, ನನ್ನ ಹಣೆ ಬರ ಬಿಡು. ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಗಂಡ ಹೆಂಡ್ತಿ ನಾವಿಬ್ರು ಚೆನ್ನಾಗಿರ್ಬೇಕು, ನಮ್ಮ ತಮ್ಮನ ಮಗ ಇದ್ದಾನೆ ನೋಡ್ಕೋಬೇಕು, ಚೆನ್ನಾಗಿರ್ಬೇಕು ಅಂಬದು ನಿನ್ನ ಮನ್ಸಿಗೆ ಬರ್ಲಿಲ್ವಲ್ಲ ಮನೆಯಾಳ. ಬಿಡು ರಂಜು, ಬಿಡು, ಇಲ್ಲಿ ಸುಮ್ಮನೆ ಯಾಕೆ ಒದಿತೀಯ, ಸುಮ್ಮನೆ ಇಲ್ಲಿ ಜಾಗಿಲ್ಲ ನಮ್ಮ ಮನೆಗೆ ಬಿಡ್ಕಮಲ್ಲ ಅಂತ ಹೇಳ್ಬಿಡು. ಅದನ್ನೇ ಹೇಳ್ತಾ ಇರೋದು ಭೂಮಿ. ಹ್ಞೂ, ಇಲ್ಲೆಲ್ಲ ಬಂದ್ಗಿಂದಿಯಾ ಮಕ್ಕಳಿಲ್ಲ ಅಂತೇಳಿ ನೀನೇ ನನ್ನ ಮನ್ಸಿಗೆ ಎಷ್ಟು ಬೇಜಾರ ಮಾಡಿದ್ಯಾ ನನ್ನ ಮಗನೇ. ಹೋಗ್ತಾ ಇರೋ, ನಿನ್ನ ಇಲ್ಲಿ ಬಿಡ್ಕಮಲ್ಲ ಅಂತ ಈಗ ಗೊತ್ತಾಗೈತಿ. ಹ್ಞೂ, ಎಲ್ಲಾರಣೆ ಬರ, ಅವಳಿಗೂ ಮಕ್ಕಳಾಗ್ಲಿಲ್ವಂತ ಇವಾಗ, ಅದಕ್ಕೆ ಅವಳನ್ನು ಬಿಟ್ಟು ಬಂದಂತೆ. ಹ್ಞೂ, ಮತ್ತು ಹೋಗು, ಇನ್ನೊಬ್ಬಳನ್ನ ಅವಳನ್ನ ಕಟ್ಕೆ ಹೋಗು. ಓಹೋ, ಅಲ್ಲ ಯಾಕೆ ಏನು ಅಂತೇಳಿ ಸ್ವಲ್ಪ ಯೋಚನೆ ಮಾಡಬೇಕು. ಹ್ಞೂ, ಏನ ಹಂಗೆ ಮಕ್ಳ ಮೇಲೆ ಆಸೆ ಇದ್ರೆ ಅದನ್ನ ತೀರ ಒಂದು ಹೊತ್ತು ತಂದು ಸಾಕೆ ಮನ. ಹ್ಞೂ, ಹಂಗಂತ ಹೇಳಿ ಕಟ್ಕೊಂಡಿರೋ ಹೆಂಡ್ತಿನೇ ಬಿಟ್ಟು ಹೋಗ್ತಾರೇನು? ದೇವ್ರು ಕೊಟ್ರೆ ಎಲ್ಲರೂ ಅಡಿತಾರೆ. ಹ್ಞೂ, ಎಲ್ಲರಿಗೂ ಮಕ್ಳ ಮೇಲೆ ಪ್ರೀತಿ. ಏನು ಅದೇನು ಮಾಡಿಕ್ಕಮದೆ? ಹಾಂ, ಅದೇನೇನು ನಮ್ಮ ಕೈಯಾಗೈತೇನೋ? ಪರಮಾತ್ಮ ಕೊಡಬೇಕು, ನಾವು ಅಡಿಬೇಕು. ಹ್ಞೂ, ಮಕ್ಕಳಾಗ್ಲಿಲ್ಲ ಅಂತೇಳಿ ಎಷ್ಟು ಸುಚ್ಚಿ ಮಾತಾಡಿ ಹೆಂಗೆ ಬಿಟ್ಟು ಹೋದೆ ಲೋಪರ್ ನನ್ನ ಮಗನೇ ನನ್ನ. ಹಾಂ, ಪರಮಾತ್ಮ ಕೊಟ್ಟರೆ ಎಲ್ಲರೂ ಮಕ್ಕಳು ಮಾಡ್ಕೊಂತಾರೆ, ಎಲ್ಲರೂ ಅಡಿತಾರೆ ಕಣೋ. ಹ್ಞೂ, ಇವತ್ತು ದೇವ್ರು ಕೊಟ್ರೆ ಎಷ್ಟೊತ್ತು. ಹ್ಞೂ, ದೇವ್ರು ಕೊಡಬೇಕು, ನಮ್ಮ ಕೈಯಾಗೆ ಏನಿಲ್ಲ. ಹ್ಞೂ, ಮತ್ತೆಲ್ಲ ಬೇರೆ ವಿಷಯಕ್ಕೆ ಏನಾದರೂ ಬಿಡು ಅಂತೇಳಿ ನಾನೇನ ಹೋಗಿದ್ರೆ ಸುಮ್ಮನೆ ಆಗ್ತಿದ್ದೆ. ಆದರೆ ಮಕ್ಕಳಿಲ್ಲ ಮಕ್ಕಳಿಲ್ದವಳು ಅಂತವಳು ಇಂಥವಳು ಅಂತೀವಿ, ಯಾವಾಗ ಹಿಂಗೆ ಮಾಡ್ಕೊಂಡು ಹೋದ್ನೋ ನನಗೆ ಅದಕ್ಕೇನೆ ಭಾಳ ಸಿಟ್ಟು ಇವ್ರ ಮೇಲೆ. ಹ್ಞೂ, ಅಲ್ಲ ಇಂಥ ಮಾತಾಡಬಾರ್ದು. ಎಲ್ಲಾರ ತಗೊಂಡು ಮಕ್ಕಳಿಲ್ಲ ಅವಳಿಗೆ, ಮಕ್ಕಳಾಗ್ಲಿಲ್ಲ ಅದಕ್ಕೆ ಬಿಟ್ಟು ಬಂದೆ ಅಂತ ಹೇಳ್ಕೊಂಡು ತಿರ್ಗಾಡ್ತಿದ್ದಲ್ಲ, ಈಗ ಹೆಂಗೆ ಮತ್ತೆ ಬಂದೆ ನೀನು ಮಕ್ಕಳಿಲ್ದಳ್ತಕ್ಕೆ?
ಭೂಮಿ, ನಾನು ಹೇಳೋದು ಅರ್ಥ ಮಾಡ್ಕೊ ಭೂಮಿ, ಪ್ಲೀಸ್ ಭೂಮಿ, ನೀನು ಅರ್ಥ ಮಾಡ್ಕೊ. ನೀನು ಇವತ್ತು ತಿಳಿದಳಾಗಿ ನಾಲ್ಕು ಜನಕ್ಕೆ ಬುದ್ಧಿ ಹೇಳೋಳಾಗಿ ನಾಲ್ಕು ಜನಕ್ಕೆ ನೀನು ನಿಂತ್ಕೊಂಡು ನ್ಯಾಯ ಹೇಳೋಳಾಗಿ ನೀನು ಇವತ್ತು ಅರ್ಥ ಮಾಡ್ಕೋಬೇಕು ನಮ್ಮ ಕಷ್ಟನ. ಇಲ್ಲಿ ನೋಡಿ, ಇಲ್ಲಿ ಇವತ್ತು ನಾನು ಹೇಳೋದನ್ನ ನೀನು ಕೇಳಿಸ್ಕ, ಅದೇನು ಎತ್ತ ಅಂತೇಳಿ ಅರ್ಥ ಆಗುತ್ತೆ. ಇವಾಗ ನಾನು ಮಕ್ಕಳಿಲ್ಲ ಅಂತ ಹೋದೆ ಸರಿ, ಈಗ ನನಗೂ ಮಕ್ಕಳು ಅಂದರೆ ತುಂಬ ಇಷ್ಟ. ನೋಡು, ಮಕ್ಳು ಆಗಲಿಲ್ವಲ್ಲ, ನನ್ನ ಮಕ್ಕಳು ನಾನು ನೋಡಬೇಕು ಅಂತ ನಾನು ಭಾಳ ಆಸೆಗಿದ್ದೆ. ನನಗೂ ಒಬ್ಬ ಮಗನ ಮಗಳು ಯಾವುದೋ ಒಂದು ಆಗಿದ್ರೆ ಸಾಕಾಗಿತ್ತು ಅಂತ ನಾನು ತುಂಬ ಆಸೆಗಿದ್ದೆ.
ನನಗೂ ಆಸೆ ಇತ್ತು, ನನಗೂ ನಿನ್ನಂತಲೇ ಆಸೆ ಇತ್ತೆ, ನಾನು ಮಾಡಿಕೆ ಮದ ಅದೇನು? ಹಾಂ, ದೇವ್ರು ಕೊಡ್ಲಿಲ್ಲಪ್ಪ, ಏನು ಮಾಡೋಕ್ಕಾಗುತ್ತೆ ಬಿಡು. ಮಕ್ಳು ಆಗಲ್ಲ ಅಂತ ಹೇಳಿದ್ರೆ ಆಗಲಿಲ್ಲ ಹೊಟ್ಟೆ ಅಂತೇಳಿ ಸುಮ್ಮನೆ ಆದ್ವಿ. ನಿನ್ನ ಜೀವನ ಮಾಡ್ಬೋದಾಗಿತ್ತಲ್ಲ, ಇಂಥದ್ದು ಕೆಲಸ ಯಾಕೆ ಮಾಡಿದೆ ಅಂತದು? ನೀನು ಹೇಳಿ ಈಗ ನಿನ್ನ ಮಕ್ಕಳ ಆಗಲ್ಲ ಅಂತೇಳಿ ಹೇಳಿದರೆ ನಾನು ಇನ್ನೊಂದು ಮದುವೆ ಆಗ್ತೀನಿ, ಮದುವೆ ಮಾಡ್ಸಂದ್ರೆ ನಾನೇ ತಂದು ಮಾಡ್ತಿದ್ದೆ. ನೀನು ಏನಂದೆ, ಮಕ್ಕಳಾಗ್ಲಿಲ್ಲ ಅಂತವಳು ಇಂಥವಳು ಅಂತ ನನ್ನ ಹತ್ರ ಜಗಳ ಮಾಡ್ಕೊಂಡು ಹೋಗಿ ಅವಳನ್ನ ಮದುವೆ ಆಗಿ ಬಂದಲ್ಲ. ಹಾಂ, ಎಂಥ ಕೆಲಸ ಮಾಡಿದೆ ನೀನು? ನನ್ನ ಹತ್ರ ಎಷ್ಟು ರಂಪರಾಮಾಯಣ ಮಾಡಿದೆ ಬೇವರ್ಸಿ ನನ್ನ ಮಗನೇ. ಅಲ್ಲ, ಇವತ್ತು ಭೂಮಿನೂ ನಾನು ಬಿಡ್ಕೊಂಬಿಲ್ಲ ಅಂದಿದ್ರೆ ನಾನು ಅವಳು ಮಾಡಿರ್ಗೆ, ನಾನು ಅವಳಿಗೆ ಮಾಡಿರೋ ನಿನ್ನ ಮಾತು ಕಟ್ಕೊಂಡು ನಾನು ಎಲ್ಲರ ತಗೋ ನಿಷ್ಠುರಾದೆ. ನಿನ್ನ ಮಾತು ಕೇಳಿ ನಾನು ಎಲ್ಲರ ತಗೋ ಜಗಳ ಮಾಡ್ಕೊಂಡೆ. ನಾನು ಮಾಡಿರೋದ್ನೇನೆ ಅವಳ ಮನಸ್ಸಿನಾಗ ಇಕ್ಕೊಂಡು ಇವತ್ತೇನೋ ನನ್ನ ಹತ್ರಕ್ಕೆ ಬಿಡ್ಕೊಂಬಂದಂಗೆ ನನ್ನ ಮನೆಗೆ ಇಕ್ಕೊಂಬಿಲ್ಲ ಅಂದಿದ್ರೆ ನಾನು ಏನು ಮಾಡಬೇಕಾಗಿತ್ತು? ಹೆಂಗೆ ಬೀಳತ್ತತ್ತ, ಏನೋ ಆಗೋದಾಯಿತು, ಚೆನ್ನಾಗಿ ಇಟ್ಕೊಂಡು ಹೋಗ್ಲೇಳು ಪಾಪ, ಗಂಡ ಅಂತ ಹಿಂಗೆ ಮಾಡ್ದ ಅಂತೇಳಿ ಏನೋ ಮನೆಯಾಗ ಬಿಡ್ಕೊಂಡು ಇವತ್ತು ಏನೋ ನನಗೆ ಒಳ್ಳೇದು ಮಾಡೈತೆ. ಹ್ಞೂ, ಭೂಮಿ ಇವತ್ತು ಅವಳೇನೋ ಹಿಂಗೆ ಮಾಡಿದ್ರೆ ನನ್ನ ಜೀವನ ಏನಾಗ್ಬೇಕಾಯ್ತು ಯೋಚನೆ ಮಾಡೋ ಸ್ವಲ್ಪ ನೀನು. ಮಾನ ಮರ್ಯಾದಿಲ್ಲ ನನ್ನ ಮಗನೇ. ಹ್ಞೂ, ಮಾನ ಮರ್ಯಾದಿದ್ದಿದ್ರೆ ನೀನು ಇಂಥ ಕೆಲಸ ಮಾಡ್ತಿರ್ಲಿಲ್ಲ. ಅಲ್ಕ ಅಲ್ಕ ನೀನು ಸಿಕ್ಕೊಬ್ರಿ ಮನೆ ಬಾಗ್ಲಕ್ಕೆ ಯಾಕೆ ಬಿಡ್ಕೊಂಡಿದ್ರ ನನ್ನ ಮಗುನ? ಅದೇ ಕಾಣತ್ತೆ ನಾನು ಹೇಳ್ತಿರೋದು, ಮನೆ ಬಾಗ್ಲಿಗೆ ಬರಬೇಡ ಅಂತಲೇ ಹೇಳ್ತಾ ಇರೋದು. ಹ್ಞೂ, ಏನು ಹೆಂಗ ನೆಮ್ಮದಿ ಜೀವನ ಮಾಡ್ತೀನಿ, ಹೆಂಗ ನೋಡ್ಕೊಂತಾರೆ ಹುಡ್ಗನ್ ಮಕ್ಳು ನೋಡ್ಕೊಂಡು ಮನೆಯಾಗ ಕೆಲಸ ಮಾಡ್ಕೊಂಡು ನಾನು ಹೆಂಗ ಇವ್ರ ಜೊತೆ ನೆಮ್ಮದಿಯಾಗಿದ್ದೀನಿ. ಹ್ಞೂ, ಬಂದಿಲ್ಲ ನನ್ನ ನೆಮ್ಮದಿ ಹಾಳು ಮಾಡ್ಬೇಡ ನೀನು. ಏನೇ ಅಂದ್ರೆ ನಿನ್ನ ಕಚಡ ಬುದ್ಧಿ ಬಿಡಲ್ಲ ನೀನು.
ಇಲ್ಲ ರಂಜಿ, ಇನ್ಮೇಲೆ ಹಂಗೆ ಮಾಡಲ್ಲ ರಂಜು, ಪ್ಲೀಸ್ ರಂಜು, ನನ್ನ ಇದೊಂದು ಸತಿ ಕ್ಷಮಿಸ್ಬಿಡಿ, ಇನ್ಮೇಲೆ ಹಂಗೆ ಮಾಡಲ್ಲ. ಇಲ್ಲಿ ನೋಡಿಲಿ, ನಿಜ ಹಂಗೆ ಮಾಡೋದಿಲ್ಲ, ಪ್ರಾಮಿಸ್ ಹಂಗೆ ಮಾಡೋದಿಲ್ಲ.
ಮಾಡಲ್ಲ ಅಂಬದಲ್ಲ. ಹ್ಞೂ, ಹೋಗು ಹೋಗು. ಅಯ್ಯನ್ನು, ಓಹೋ, ನನ್ನ ಎಷ್ಟು ಅಯ್ಯ ಅನ್ಸೋದೆ. ನಾನು ಒಬ್ಳೆ ಯೋಟ್ ಪಾಟ್ ಬಿದ್ದಿದ್ದೀನಿ, ಒಬ್ಳೆ ಇರ್ತಾಳಲ್ಲ ಬಿಡು, ಮಕ್ಳಿಲ್ವಲ್ಲ ಅಂತ ಹೇಳಿ ಒಂದೀಟನ ಯೋಚನೆ ಮಾಡಿದೆ ನೀನು. ಹಾಂ, ಎಷ್ಟಿದು ಮಾಡಿದೆ ನನಗಂತೂ ನೀನು. ಓ, ಒಂದೀಟು ಯೋಚನೆ ಮಾಡ್ದಂಗೆ ಎಷ್ಟು ನಮಗೆ ಅಯ್ಯ ಅನ್ಸಿದ್ಯಾ ನೀನು. ಎಂಥ ಮನೆಯಾಳ ಅಂಬೋದು ಗೊತ್ತೈತಿ. ಸುಮ್ಮನೆ ಹೋಗೋದ್ ಕಲಿ. ಹ್ಞೂ, ಮಾತಾಡ್ಬೇಡ ಇಲ್ಲಿ. ಈಗ ಬುದ್ಧಿ ಬಂದೈತಿ. ಹ್ಞೂ, ಮುಂಚೆಗೆ ಬುದ್ಧಿ ಇರಲಿಲ್ಲ. ಈ ಬುದ್ಧಿ ಮುಂದಾಗಲೇ ಇದ್ದಿದ್ರೆ ಯಾರೇನು ಮಾಡಾರ ಹೇಳಿ? ಯಾರೇನು ಮಾಡ್ತಿರ್ಲಿಲ್ಲ. ಅದೇ ಮತ್ತೆ. ಹಾಂ, ಯಾರು ಏನೂ ಮಾಡ್ತಿರ್ಲಿಲ್ಲ. ಇವನಿಗೆ ಬುದ್ಧಿ ಇಲ್ಲದ, ಇವನಿಗೆ ಬುದ್ಧಿ ಇದ್ದಿದ್ರೆ ಹಿಂಗೆಲ್ಲ ಆಗ್ತಿರ್ಲಿಲ್ಲ. ಓ, ಎಷ್ಟೆಲ್ಲ ಇದನ್ನು ಮಾಡ್ದ ಇವನು. ಓಹೋ, ಆಗಳ ಅವಳಿಗೇನಾದ್ವೇನ ಮಕ್ಕಳು ಮಕ್ಕಳಿಲ್ಲ ಅಂತ ಬಿಟ್ಟೋದ್ಲು, ಬಿಟ್ಟೋದ ಕಣೆ ಲಸ್ಮಕ್ಕ. ಹ್ಞೂ, ಇವಾಗ ನೋಡಿ ಈಗ ಬಿದ್ದು ಬಂದೈತಿ ನನ್ನ ಮಗ್ಗೆ. ಒಬ್ರು ಹೇಳಿದ್ರೆ ಕೇಳ್ತಿರ್ಲಿಲ್ಲ ಕಣಿ. ಹ್ಞೂ, ಮತ್ತೆ ಒಬ್ರು ಹೇಳ್ದಿರೆ ಕೇಳಲ್ಲ. ಸುಮ್ಮನಿರು, ಅನುಭವಿಸ್ದಾಗ್ಲೇ ಅವ್ರಿಗೆ ಗೊತ್ತಾಗುತ್ತೆ. ಹ್ಞೂ, ಒಬ್ರು ಯಾರನ್ನ ಹೇಳ್ದಾಗ ಕೇಳಲ್ಲ, ಒಬ್ರು ಯಾರನ್ನ ಯಾಕೆ ಕೇಳ್ತಾರೆ, ಏನು ಎತ್ತ ಅಂತ ಮುಟ್ಕೋಬೇಕು. ಹ್ಞೂ, ನಮ್ಗೆ ಯಾಕೆ ಹೇಳ್ತಾ ಇದ್ದಾರೆ ಅಂತ ಹೇಳಿ ತಿಳ್ಕೊಬೇಕು. ತಿಳ್ಕೊಂಡು ಮಾತಾಡ್ಬೇಕು. ಒಂದಿಟ್ಟು ತಿಳ್ಕೊಂಡು ನಡಿಬೇಕು. ಸುಮ್ಮನೆ ಎಟಮ್ ಸಟಮು ಹೆಂಗೆ ಬೇಕಂಗೆ ಇದು ಮಾಡೋದಲ್ಲ. ಹ್ಞೂ, ಇವಾಗ ಯಾಕೆ ಬಿಡ್ಕೊಂತೀರಿ? ಕಳಿಸ್ರಿ ಹಸಿ ಕೈ ಅಂಬ್ಲೋಳು. ಅಲ್ಲ, ಅವಳು ಎಂಥ ಲೋಪರ್ ಮುಂಡೆ ಅಂಬೋದು ಗೊತ್ತೈತಿ. ಹ್ಞೂ, ಎಂತ ಮದುವೆ ಆಗಿದೆಯಲ್ಲ ನೀನು. ಅಲ್ಲ ಬಿಡು, ಯಾರನ್ನ ಒಳ್ಳೆಯವ್ರನ್ನಾಗಿದ್ರೆ ಏನೋ ಬಿಡು, ಇವಳು ಮಕ್ಕಳಾಗ್ಲಿಲ್ಲ ಅಂತ ಅದತ್ತ. ಹಾಂ ಬಿಡು, ಮನೆ ಕರ್ಕೊಂಬರೋಣ. ಹ್ಞೂ, ಒಳ್ಳೆ ಹುಡುಗಿ ಅತ್ತ ಯಾವ್ದೋ ಒಂದು. ಈಗ ಅವಳೆ ಮುಂದಿನ ಕಣ್ಣು ನಾನೇ ಮದುವೆ ಮಾಡ್ತಿದ್ದೆ ಅಂತ ಹೇಳ್ತಾಳಲ್ಲ. ಹ್ಞೂ, ಅವಳನ್ನ ಯಾಕೆ ಆದ್ಲು, ಅವಳನ್ನ ಯಾಕೆ ಆದ ಅಂಬದೇ ಭಯ ಅಷ್ಟೇ ಅಲ್ಲ, ಸಿಟ್ಟು. ಹ್ಞೂ, ಅವಳನ್ನ ಯಾಕೆ ಮದುವೆ ಆಗ್ಬೇಕಾಗಿತ್ತು ಅಂತ ಊಟ ಬಿಟ್ಟಿರೋ ಅವಳನ್ನ ಅಂಬದು ಸಿಟ್ಟು. ಹ್ಞೂ, ಸುಮ್ಮನೆ ಇರ್ಬೇಕಾಯ್ತು. ಏನು ಮಕ್ಳು ತಗೊಂಡು ಏನು ಮಾಡ್ತೀಯ? ಗಂಡ ಹೆಂಡ್ತಿ ಚೆನ್ನಾಗಿದ್ರು ಆದರೂ ಆಗವೇನೋ ಮಕ್ಕಳು. ಯಾರು ಕಂಡವ್ರೆ? ಹಾಂ, ಆದರೂ ಆಗ್ಬೋದು. ನೀವಿಬ್ರು ಚೆನ್ನಾಗಿದ್ದಿದ್ರೆ ಆಗವೇನು? ಹ್ಞೂ, ದೇವ್ರು ಕೊಟ್ಟರು ಕೊಡೋನೇನು. ಯಾರು ಕಂಡವ್ರು? ನೀನು ಯಾಕೆ ಹಿಂಗೆ ಮಾಡ್ಬೇಕಾಗಿತ್ತು?
ಅಯ್ಯೋ, ಹೇಳಿದ್ರಲ್ಲ ಪರ್ಮನೆಂಟ ಮಕ್ಕಳಾಗಲ್ಲ, ಮಕ್ಕಳಾಗೋ ಚಾನ್ಸಸ್ ತುಂಬ ಕಡಿಮೆ ಇದೆ ಅಂತ ಹೇಳಿ ಹೇಳಿದರು.
ಹೇಳ್ತಾರೆ. ಹ್ಞೂ, ಹೇಳಿದ್ಮೇಲೂ ದೇವ್ರ ಭಗವಂತ ಕಂಡ್ಬಿಟ್ರೆ ಹೇಳತ್ತು. ಹ್ಞೂ, ಪರಮಾತ್ಮ ಕೊಡ್ಬೇಕು, ಕೊಟ್ರೆ ಅವಳೇನು ಅಡಿಯಲ್ಲ ಅಂತಾಳೆ. ಯಾರೇ ಆಗಲಿ ಪರಮಾತ್ಮ ಕೊಟ್ರೇನೇನೆ, ಹ್ಞೂ, ದೇವ್ರಮ್ಮನ ಕೊಟ್ರೇನೇನೆ ಅಡಿಯೋಕ್ಕಾಗತ್ ಕಣಪ್ಪ. ಮಕ್ಳನ್ನ ಕೊಡ್ದಲೆ ನಾವೇನು ಮಾಡಿಕ್ಕದಲ್ಲ. ಹ್ಞೂ, ಅನ್ನ ಮುದ್ದೆ ಸಾರಾದ್ರೂ ಮಾಡಿಕ್ಬೋದು, ನಮಗೆ ಬೇಕಂದಂಗೆ ಬೇಕಂದಂಗೆ ಮಾಡಿ ಮಾಡಿ ಇಕ್ಬೋದು, ಏನು ಬೇಕಾದ್ರೂ ನಮ್ಗೆ ಬೇಕಂದಂಗೆ ಮಾಡ್ಕೋಬೋದು. ಆದರೆ ಮಕ್ಕಳನ್ನ ನಾವು ಮಾಡ್ಕೊಂಬಕ್ಕಾಗಲ್ಲ, ಅಷ್ಟು ಸುಲಭ ಅಲ್ಲ. ಹ್ಞೂ, ದೇವ್ರ ಪರಮಾತ್ಮ ಕೊಡ್ಬೇಕು, ಎಲ್ಲದಕ್ಕೂ ಕಂಡ್ಬಿಡ್ಬೇಕು. ಪರಮಾತ್ಮ ಎಲ್ಲದಕ್ಕೂ ಕಂಡ್ಬಿಟ್ರೇನೇನೆ ಆಗದು ಇವತ್ತಿನ ಕಾಲದಾಗ. ಹ್ಞೂ, ಏನು ತಿಳ್ಕೊಂಡಿದೀಯ? ಅಷ್ಟು ಕಷ್ಟ ಇವತ್ತಿನ ದಿನದಾಗೆ ಎಷ್ಟು ಕಷ್ಟ ಐತೆ ಅಂಬುದೇನು ಗೊತ್ತೈತಿ. ಬಿಟ್ಟೋಗಿ ಹೆಂಗ ಬಿಡು, ಅವಳು ಒಳ್ಳೆ ತಂದಿನ ಬಿಡು, ಭೂಮಿ ಪಾಪ ನೋಡ್ಕೊಂಡು ನಾನು ಅವ್ರ ಜೊತೆ ಚೆನ್ನಾಗಿ ಇಟ್ಕೊಂಡು ಹೋಗೋಣ ಅಂತೇಳಿ ಹೆಂಗ ಸೇನಕ್ಕಿರೋದಕ್ಕೆ ಅವರು ಸೇನಕ್ಕೆ ಆದ್ರತ್ತ. ಹ್ಞೂ, ಅವ್ರು ಹೆಂಗ ಸೇನಕ್ಕೆ ಇದಾರೆ, ಬಂದಿಲ್ಲ ಯಾತಕ್ಕೆ ಅವ್ರನ್ನ ತಲೆ ತಿಂತೀಯ ಹೋಗು. ಅದೇ ಮತ್ತೆ ಹಂಗ ನೆಮ್ಮದಿಯಾಗ ಇದಾರೆ. ಸುಮ್ಮನೆ ಅವ್ರು ನೆಮ್ಮದಿ ಯಾಕೆ ಹಾಳು ಮಾಡ್ತೀಯ? ಹೋಗವು ಮನೆಯಾಳ ಬಂದು. ಹ್ಞೂ, ಅವ್ರ ನೆಮ್ಮದಿ ಯಾಕೆ ಹಾಳು ಮಾಡ್ತೀಯ? ಹೋಗಿ ಮುಚ್ಕೊಂಡು ಹೋಗಿ ಇಲ್ಲಿಂದ, ಮಾತಾಡಬೇಡ ನೀನು. ಸುಮ್ಮನೆ ಇಲ್ಲಿಂದ ಹೋದ್ರೆ ಸರಿ ಇಲ್ವಪ್ಪ ನನ್ನ ಮಗನೇ. ನೋಡಿದ್ರಲ್ಲ ವೀಕ್ಷಕರೇ, ಈಗ ಬಂದಿದ್ದಾನೆ. ಹ್ಞೂ, ಮಕ್ಕಳಾಗಲ್ಲ ಅಂತ ಬಿಟ್ಟು ಹೋಗಿದ್ದಾರೆ ರಂಜಿನ.
ಈಗ ಅವಳು ಮಕ್ಕಳಾಗಲಿಲ್ಲ, ಅವಳು ಅಂತಾಳು ಇಂತಾಳು ಅಂತ ಈಗ ಗೊತ್ತಾಯ್ತು ಅವಳು ಬುದ್ಧಿ. ಮುಂದೆ ಗೊತ್ತಿರಲಿಲ್ಲ. ಹಾಂ, ಮಕ್ಕಳಿಲ್ಲ ಅಂತ ಹೇಳಿ ಹೋದೆ, ನನಗೆ ಮಕ್ಕಳು ಬೇಕು, ನೀ ಮಕ್ಕಳಾಗಲ್ಲ ಅಂತ ಬಿಟ್ಟು. ಇವಾಗ ನೋಡ್ರಿ ಎಷ್ಟು ಇವಾಗ ಗೊತ್ತಾಗೈತೆ, ಎಷ್ಟು ಬುದ್ಧಿ ಬಂದೈತಿ ಇವಾಗ. ನಾವಿರೋದ್ಕಂತೂ ಪಾಪ ನೋಡ್ಕೊಂಡ್ವಿ, ಅವಳು ಬೇಜಾರಾಗಿರ್ಲಿ, ಇನ್ನೇನು ಮಾಡೋಕ್ಕಾಗತ್ತೆ? ಅವಳು ಮಾಡಿದ್ದೆಲ್ಲ ನನ್ನ ಮನಸ್ಸಿನಾಗ ಇಕ್ಕೆಂದಂಗೆ ನೋಡ್ಕೊಂಡಿದ್ಕೆ ಇವತ್ತು ಅವಳು ನನ್ನ ಮಗನ ಹಂಗೆ ನೋಡ್ಕೊಂಡವಳೆ. ನನ್ನ ಮಗನ ಭಾಳ ಚೆನ್ನಾಗಿ ನೋಡ್ಕೊಂಡವಳೆ. ಇವತ್ತು ಸುಮ್ಮನೆ ಅನ್ನಿ ಆಡಬಾರ್ದು, ಚೆನ್ನಾಗಿ ನೋಡ್ಕೊಂಡವಳೆ. ಯಾರಾದ್ರೇನು ಸುಮ್ಮನೆ ಒಳ್ಳೆ ಮಾತಾಡಬೇಕು, ಒಳ್ಳೇದಕ್ಕೆ ಒಳ್ಳೇದೇ ಮಾತಾಡಬೇಕು, ಕೆಟ್ಟದಕ್ಕೆ ಕೆಟ್ಟದ್ದು ಮಾತಾಡಬೇಕು, ಒಳ್ಳೇದು ಮಾಡ್ಯಾರಂದ್ರೆ ಒಳ್ಳೇದೇ ಮಾತಾಡಬೇಕು. ನೋಡ್ತಾ ಇರಿ, ನಿನ್ನೆ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.